ನಮಸ್ತೆ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಹತ್ತರ ಆಸಿಫ್ ಮುಲ್ಲಾ ಅವರು ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇರೋಂಥ ಹಿನ್ನೆಲೆಯಲ್ಲಿ ಇವರು ಮೂಲತಃ ವಾಸವಾಗಿದ್ದಿರ್ತಕ್ಕಂಥ ವಾರ್ಡ್ ನಂಬರ್ ಐದು, ಆ ವಾರ್ಡ್ ನಂಬರ್ ಐದರಿಂದ ವಾರ್ಡ್ ನಂಬರ್ ಹತ್ತಕ್ಕೆ ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮತ್ತು ಆಮ್ ಆದ್ಮಿ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇರುವಂಥ ಉದ್ದೇಶ ಏನು, ಹಿನ್ನೆಲೆ ಏನು? ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಾವು ಇರೋದು?
ನಾವಿರೋದು ಐದನೇ ವಾರ್ಡಲ್ಲಿ, ನಾವು ಸ್ಪರ್ಧೆ ಮಾಡ್ತಾ ಇರೋದು ಹತ್ತನೇ ವಾರ್ಡಲ್ಲಿ.
ಯಾಕೆ ಸರ್ ಇರೋ ವಾಸವಾಗಿರೋದು ವಾರ್ಡ್ ನಂಬರ್ ಐದರಲ್ಲಿ, ಸ್ಪರ್ಧೆ ಮಾಡ್ತಾ ಇರೋದು ವಾರ್ಡ್ ನಂಬರ್ ಹತ್ತರಲ್ಲಿ, ಯಾಕೆ ಸರ್ ಈ ರೀತಿ?
ಯಾಕೆ ಅಂದರೆ ನಾ ಹತ್ತನೇ ವಾರ್ಡಲ್ಲಿ ನಮ್ಮ ಚಿಕ್ಕಪ್ಪರು ಕಾಂಗ್ರೆಸ್ ಲೀಡ್ರ್ ಇದ್ದರು. ಕಾಂಗ್ರೆಸ್ಸಲ್ಲಿ ಮೂವತ್ತೈದು ವರ್ಷದಿಂದ ಅವರು ಕಾಂಗ್ರೆಸ್ಸಲ್ಲಿ ದುಡ್ಕೊತ ಬಂದರು. ಟಿ ಪಿ ಮೆಂಬರು ಕೂಡ ಆಗಿದ್ದರು. ಅವರು ತೀರಿ ಹೋಗಿದ ಮೇಲೆ ಅವ್ರಿಗಿಂದ ಯಾರಿಗೂ ನಮಗೆ ಟಿಕೆಟ್ ಸಿಕ್ಕಿಲ್ಲ ಅಲ್ಲಿ ಕಾಂಗ್ರೆಸ್ಸಲ್ಲಿ. ಅವ್ರ ಮಕ್ಕಳಿಗೂ ಸಿಕ್ಕಿಲ್ಲ, ಅವ್ರ ತಮ್ಮಂದಿರಿಗೂ ಸಿಕ್ಕಿಲ್ಲ. ಹಾಗಾಗಿ ನನ್ನ ತಮ್ಮನ ಮಕ್ಕಳು ಅವರು ನಮ್ಮ ಚಿಕ್ಕಪ್ಪರ ಮಕ್ಕಳಿಗೂ ಸಿಕ್ಕಿಲ್ಲ ಅಂಥೇಳಿ ನಾವು ಕಾಂಗ್ರೆಸ್ಸಿಗೆ ಸೀಟ್ ಸಿಕ್ಕಿಲ್ಲ ಅಂಥೇಳಿ ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಟಿಕೆಟ್ ತಗೊಂಡು ಅಲ್ಲಿಂದ ಸ್ಪರ್ಧೆ ಮಾಡ್ತಾಯಿದ್ವಿ.
ಆಮ್ ಆದ್ಮಿ ಪಕ್ಷದಿಂದ ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಿ. ಓಕೆ, ಆಮ್ ಆದ್ಮಿ ಪಕ್ಷದಿಂದ ನೀವು ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಯಾವ ಡೆವಲಪ್ಮೆಂಟ್ ವಿಷಯಗಳನ್ನು, ಯಾವ ಅಭಿವೃದ್ಧಿ ವಿಷಯಗಳನ್ನು ಇಟ್ಕೊಂಡು ಈ ಚುನಾವಣೆಗೆ ನೀವು ಮುಂದೆ ಸಾಗ್ತಾ ಇದ್ದೀರಿ?
ಅಲ್ಲಿ ಹತ್ತನೇ ವಾರ್ಡಲ್ಲಿ ಭಾಳ ಮಂದಿ ಕ್ಯಾಂಡಿಡೇಟು ಗೆದ್ದು ಬಂದರು. ಕಾಂಗ್ರೆಸ್ಸಿಂದ ನೋಡಿದ್ವಿ, ಬಿ ಜೆ ಪಿಯವರು ಕಾರ್ಯಕರ್ತರನ್ನು ನೋಡಿದ್ವಿ. ಅಲ್ಲಿ ಏನು ಡೆವಲಪ್ಮೆಂಟ್ ಆಗ್ತಾಯಿಲ್ಲ, ಕಾಲುವೆ ಸರಿ ಇಲ್ಲ, ನೀರು ಕುಡಿಯೋ ನೀರಲ್ಲಿ ಕಾಲುವೆ ನೀರು ಬರ್ತಾಯಿದೆ, ಶಾಲೆಯಲ್ಲಿ ನೀರು ಸೋರ್ತಾಯಿದೆ. ಆದ ಕಾರಣ ಶಾಲೆಯೂ ಫೆಸಿಲಿಟಿ ಇಲ್ಲ, ಟಾಯ್ಲೆಟ್ ಬಾತ್ರೂಮ್ಗಳು ಇಲ್ಲ. ಮಹಿಳಾ ಮಹಿಳಾ ಶಾಲೆ ಇದೆ, ಆಂಗ್ಲೋ ಉರ್ದು ಸ್ಕೂಲು, ಅಲ್ಲೂ ಕೂಡ ಸರಿಯಾಗಿ ಶಿಕ್ಷಣ ನೀಡ್ತಾ ಇಲ್ಲ. ಎಲ್ಲರ ಪರವಾಗಿ ರೋಡು ಸರಿ ಇಲ್ಲ, ಅದಕ್ಕೆ ತಕ್ಕಂತೆ ನಾವು ಇದು ಮಾಡಿ ಸ್ಪರ್ಧೆ
ಸ್ಪರ್ಧೆ ಮಾಡಿ ಸ್ಪರ್ಧೆ ಮಾಡ್ತಾ ಇದ್ರಿ. ಸರಿ, ಒಂದು ಕಡೆ ಕಾಂಗ್ರೆಸ್ಸು, ಒಂದು ಕಡೆ ಬಿ ಜೆ ಪಿ, ಮತ್ತೊಂದು ಕಡೆ ಆಮ್ ಆದ್ಮಿ, ಮತ್ತೊಂದು ಇಂಡಿಪೆಂಡೆಂಟ್ ಕೂಡ ಇರ್ಬೋದು, ಇರ್ಬೋದಾ? ಸರಿ, ಈ ಈ ಸ್ಪರ್ಧೆಯಲ್ಲಿ ನಿಮ್ಮ ಪಕ್ಷನೇ ನೀವು ನೀವು ಗೆದ್ದು ಬರಬೇಕಂದ್ರೆ ಯಾವ ರೀತಿ ಜನರಿಗೆ ಮತ್ತು ಮತದಾರರಿಗೆ ಮನವೊಲಿಸುವಂಥ ಪ್ರಯತ್ನವನ್ನು ನಡೆಸಿರಿ?
ಹಿಂದೆ B J P B J P majority ಇದ್ದಾಗ, ಎಮ್ ಎಲ್ ಎ ಅವರು ಬಿ ಜೆ ಪಿ ಇದ್ದಾಗ ಇಲ್ಲಿ ಟಿಪ್ಪು ನಗರ ಹತ್ತನೇ ವಾರ್ಡಲ್ಲಿ ಭಾಳಷ್ಟು ತೊಂದರೆಗಳು ಮಾಡಿದ್ದಾರೆ. ಕಾಂಗ್ರೆಸ್ ಬಂದಾಗಿಂದ ಒಂದು ಸ್ವಲ್ಪ ಸಮಾಧಾನ ಇದೆ, ಆದರೂ ಲೀಡರ್ಸ್ಗಳು ಚೇಂಜ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ನಾವು ನಿಂತು ನಾವು ಲೀಡರ್ಶಿಪ್ ಚೇಂಜ್ ಮಾಡಿ ಸ್ವಲ್ಪ ಒಳ್ಳೆಯ ಶಿಕ್ಷಣ ಮತ್ತು ಒಳ್ಳೆಯ ರೋಡು ಸಂಸ್ಥೆ ಎಲ್ಲ ಓಣ್ಯಾರಿಗೆ ಹತ್ತನೇ ವಾರ್ಡ್ನವ್ರಿಗೆ ಎಲ್ಲ ಸೌಲಭ್ಯವನ್ನು ಮಾಡಿಕೊಡ್ಬೇಕಂತ ನಮ್ಮ ಇಷ್ಟ ಇದೆ.
ಈ ಆಮ್ ಆದ್ಮಿ ಪಕ್ಷಕ್ಕೆ ಮತ ನೀಡಬೇಕಾದ್ರೆ ಆ ಮತದಾರರಲ್ಲಿ ಯಾವ ರೀತಿ ಕನ್ವಿನ್ಸ್ ಮಾಡ್ತಾ ಇದ್ದೀರಿ? ಆ ಮತದಾರರಲ್ಲಿ ನಿಮ್ಮ ಪಕ್ಷದ ಬಗ್ಗೆ ವಿಚಾರಧಾರೆಗಳನ್ನು ಯಾವ ರೀತಿ ತಿಳಿಸ್ತಾ ಇದ್ದೀರಿ? ಪಕ್ಷಕ್ಕೆ ಎಷ್ಟು ತಿಂಗಳದಿಂದ, ಎಷ್ಟು ದಿವಸದಿಂದ, ಎಷ್ಟು ವರ್ಷದಿಂದ ನೀವು ಜಾಯ್ನಿಂಗ್ ಆಗಿರಿ, ಕೆಲಸ ಮಾಡ್ತಾ ಇದ್ದೀರಿ ಪಕ್ಷದಲ್ಲಿ?
ಪಕ್ಷಕ್ಕೆ ಜಾಯ್ನಿಂಗ್ ಆಗಿ ಒಂದು ತಿಂಗಳಾಗಿದೆ ನಮ್ಮದು. ಇದಕ್ಕಿಂತ ಮುಂಚೆ ಬರ್ತಿದ್ದರೆ ಪೂರ್ತಿ ಊರಲ್ಲಿ ನಾವು ಟಾರ್ಗೆಟ್ ಮಾಡಿ ಹದಿನೈದಕ್ಕೆ ಹದಿನೈದು ಸೀಟ್ ನಿಲ್ಲಿಸ್ತಿದ್ವಿ. ಲೇಟಾಗಿ ಬಂದಿದ್ದ ಕಾರಣಕ್ಕೆ ಯಾರಿಗೂ ಕ್ಯಾಂಡಿಡೇಟ್ ಸಿಗಲಿಲ್ಲ. ಸಿಗಲಿಲ್ಲದ ಕಾರಣಕ್ಕೆ ಏಳು ಮಂದಿ ಅಷ್ಟೇ ಆಯ್ಕೆ ಆಗಿದ್ದಾರೆ. ಆದ ನಂತರ ಯಾಕೆಪ್ಪ ಅಂದರೆ ಅಲ್ಲಿಂದ ಹತ್ತನೇ ವಾರ್ಡಿನಾಗ ನಾವು ಸ್ಪರ್ಧಿಸಿ ಮಾಡಬೇಕಂದ್ರೆ ಬಿ ಜೆ ಪಿಗೆ ತಂದು ನೋಡಿದ್ವಿ, ಕಾಂಗ್ರೆಸ್ನವ್ರಿಗೂ ತಂದು ನೋಡಿದ್ದಾರೆ. ಈಗ ನಾವು ಏನಂತೀವಿ, ಎಲ್ಲ ಪಕ್ಷದವ್ರಿಗೆ ನೋಡಿದ್ದೀರಿ, ನಮ್ಗೆ ಒಂದ್ಸಲ ಅವಕಾಶ ಮಾಡಿಕೊಡ್ರಿ ಆಮ್ ಆದ್ಮಿ ಪಕ್ಷಕ್ಕೆ. ನಿಮ್ಗೆ ಏನು ಪ್ರಾಬ್ಲಮ್ಸು, ನಿಮ್ಗೆ ಏನು ಕಷ್ಟಗಳು ಇದೆ ಎಲ್ಲ ನಾವು ಬಗೆಹರಿಸ್ತೇವೆ ಅಂಥೇಳಿ ವಿನಂತಿ ಮಾಡಿ ಅವ್ರ ಹತ್ರ ನಾವು ಮತ ಕೇಳ್ತೇವೆ.
Thank you sir, ನಮಸ್ತೆ.